ವಿಎಸ್ಎಸ್ಎನ್ಗೆ ನೂತನ ಅಧ್ಯಕ್ಷರಾಗಿ ಕೆ ರಾಘವೇಂದ್ರ ರಾವ್ ಅವಿರೋಧವಾಗಿ ಆಯ್ಕೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಡೇಕೋಟಿ ಹೋಬಳಿಯ ಗುಡೇಕೋಟೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಈ ದಿನ ಶನಿವಾರದಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಈ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಐದು ಜನ ನಾಮಪತ್ರ ಸಲ್ಲಿಸಿದ್ದು, ಈ ಸಂದರ್ಭದಲ್ಲಿ ಹನ್ನೆರಡು ಜನ ಸದಸ್ಯರುಗಳಲ್ಲಿ ಅಧ್ಯಕ್ಷರಾಗಿ ಕೆ ರಾಘವೇಂದ್ರ ರಾವ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದ್ದು, ಹಾಗೆ ಉಪಾಧ್ಯಕ್ಷರಾಗಿ ಯರಬನಹಟ್ಟಿ ಗಂಗಾಧರ ಇವರನ್ನು ಸರ್ವ ಸದಸ್ಯರು ಹಾಗೂ ಚುನಾವಣೆ ಅಧಿಕಾರಿಗಳಾದ ಆರ್ ವೆಂಕಟೇಶ್ ಮತ್ತು ಕಾರ್ಯದರ್ಶಿ ಬಸವರಾಜ್ ಮತ್ತು ಸಿಬ್ಬಂದಿ ವರ್ಗದವರ ಸಮ್ಮುಖದಲ್ಲಿ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೃಷ್ಣ ಹಾಗೂ ಊರಿನ ಮುಖಂಡರ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಊರಿನ ಮುಖಂಡರುಗಳಾದ Basheer Sab, K E B Govindappa, Nagendrappa, C P I Manjunath, Narayanappa, Bommanna, Jyothigowda, S Ibrahim, S Shukuru, Jayaram, Srinivas, Nijalingappa, D Mutyapalaiah, bakery Suresh, K E B Ajay Kumar ಇನ್ನು ಮುಂತಾದವರು ಇದ್ದರು. ಹಾಗೆ ಈ ಸಂದರ್ಭದಲ್ಲಿ ಗುಡೇಕೋಟಿ ಆರಕ್ಷಕ ಠಾಣೆಯ ಸಿಬ್ಬಂದಿಗಳು ಬಂದೋಬಸ್ತ್ ನೀಡುವುದರೊಂದಿಗೆ ಸಹಕರಿಸಿದರು. ಈ ಸಂದರ್ಭದಲ್ಲಿ ಕೆ ರಾಘವೇಂದ್ರ ರಾವ್ ಅವರು ಪ್ರಾಮಾಣಿಕವಾಗಿ ಎಲ್ಲ ರೈತರಿಗೆ ಹಾಗೂ ಊರಿನ ಜನತೆಗೆ ಕೆಲಸ ಮಾಡುವುದಾಗಿ ತಿಳಿಸಿದರು. ವರದಿ ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ.
ಖಚಿತ ನಾವು ಆಗದೆ ಇದ್ದಿಲ್ಲ, ಏನೋ ದೇವ್ರದ ಎಲ್ಲರೂ ಆಶೀರ್ವಾದದಿಂದ ನಾನು ಆಗಿನಿ. ನಾವು ಅವಿರೋಧವಾಗಿ ಆಯ್ಕೆ ಆಗಿವಿ.
ಅವಿರೋಧವಾಗಿನ?
ನಾವು ಮತ್ತು ಸದಸ್ಯರು, ಗ್ರಾಮದ ಹಿರಿಯರು ಎಲ್ಲರೂ ಸೇರ್ಕೊಂಡು ಸೊಸೈಟಿನ ತಾಲೂಕು ಮಟ್ಟದಲ್ಲೇ ಒಂದು ಒಳ್ಳೆಯ ಹೆಸರು ತಗೊಳ್ಳೋ ವ್ಯವಸ್ಥೆ ಎಲ್ಲರೂ ಸಹಕಾರ ಮಾಡ್ತೀವಿ.
ಅದ್ರ ಬಗ್ಗೆ ಒಂದು ಅನಿಸಿಕೆ ಹೇಳ್ರಿ, ಅನಿಸಿಕೆ ಹೇಳ್ತೀರಿ.
ಈ ಗ್ರಾಮದ ಹಿರಿಯ ಮುಖಂಡರವರು ಅವ್ರು ಆಗಿರೋದಕ್ಕೆ ನಮ್ಗೆ ತುಂಬಾ ಸಂತೋಷ ಇದೆ. ಯಾಕಂದ್ರೆ ಅವರು ನಮ್ಗೆಲ್ಲರಿಗೂ ಎಲ್ಲರಿಗೂ ಒಂದು ರೀತಿಯಿಂದ ಹೆಲ್ಪ್ ಮಾಡಿದ್ದಾರೆ. ಅವ್ರು ಇವತ್ತು ಆಗ್ತಾ ಇರೋದ್ರಿಂದ ನಮ್ಗೆಲ್ಲರಿಗೂ ಖುಷಿ. ಆ, ನಮ್ಮೂರಿನ ಹಿರಿಯರು, ಇದಕ್ಕಿಂತ ಸಂತೋಷ ಏನಿಲ್ಲ. ಅವರು ಒಳ್ಳೆ ರೀತಿಯಿಂದ ಆಡಳಿತ ನಡೆಸ್ತಾರಂತ ನನಗೆ ನಂಬಿಕೆ ಇದೆ. ಆ, ತುಂಬಾ ಸಂತೋಷ.
ರೈತರಿಗೆ.
ರೈತರಿಗೆ ಅನುಕೂಲಕರ ಏನು ಎರಡು ಮಾತು.
ಮುಂದಿನ ದಿನಗಳ ರೈತರು ಕೂಡ ಆ, ಯಾ- ಏನಂತ ಬರುವಂತ ಸವಲತ್ತುಗಳಾಗಲಿ, ಸಬ್ಸಿಡಿ ಲೋನ್ ಆಗಲಿ, ಲೋನುಗಳಾಗಲಿ ಕೊಡುವಂತ ವ್ಯವಸ್ಥೆ ಮಾಡ್ತಾರೆ ಅವ್ರು.
ಈ ಹೊಸ ಷೇರ್ದಾರರು ಜಾಸ್ತಿ ಮಾಡ್ತೀರಾ ಈಗ?
ಈಗ ಮಾಡ್ತೀವಿ ಸರ್.
ಮಾಡ್ತೀವಿ ಮಾಡ್ತೀವಿ.
ಶೇರ್ ಕಟ್ಸಿ ಮುಂದಿನ
ಶೇರ್ ಕಟ್ಟೋದಾಗಲಿ, ಲೋನ್ ಕೊಡೋದಾಗಲಿ, ಇದು ಅಕ್ಕಿ ಬರೀ ವಾರ ಅನ್ಕೊ ಇನ್ನೊಂದು ಐದು ದಿವಸ ಹೆಚ್ಚು ಕೊಡೋಕೆ ನಮ್ಮ ಬಸವರಾಜ್ ಅವ್ರಿಗೆ ಹೇಳ್ಕೊಂಡು ಹದಿನೈದು ದಿವಸ ಕೂಡ ಅಕ್ಕಿ ಮಾರಾಟ ಮಾಡೋಕ್ಕೆ ಜನಕ್ಕೆಲ್ಲರಿಗೂ ಮುಟ್ಟೋ ವ್ಯವಸ್ಥೆ ಮಾಡ್ತೀವಿ.